Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೇವರಾಜು ಅರಸು ಅವಧಿ ದಾಖಲೆ ಮುಗಿದ ಬಳಿಕ ಸಿಎಂ ರಿಸೈನ್ ಮಾಡ್ತಾರೆ. ಕೊಪ್ಪಳದಲ್ಲಿ ಮಾಜಿ ಸಚಿವ ಹಾಲಿ ಶಾಸಕ ಜನಾರ್ದನ್ ರೆಡ್ಡಿ ಭವಿಷ್ಯ ನುಡಿದಿದ್ದಾರೆ. ನೋಡಿ, ದೇವರಾಜು ಅರಸು ಅವರ ನಂತರ ಸಿದ್ದರಾಮಯ್ಯನವರೇ ಅತಿ ಹೆಚ್ಚಿನ ಅಧಿಕಾರಾವಧಿಯಲ್ಲಿ ಇರೋದು. ಅಂದ್ರೆ ಅವ್ರು ದಾಖಲೆ ಮುರಿತಾರೆ, ಇನ್ನೂ ಸ್ವಲ್ಪ ತಿಂಗಳು ಅಷ್ಟೇ ಆಗಬೇಕು, ಅದಾದ್ಮೇಲೆ ರಿಸೈನ್ ಮಾಡ್ತಾರೆ ಅನ್ನುವಂಥ ಹೇಳಿಕೆ. ಈಗ ಅಧಿಕಾರ ಹಂಚಿಕೆ ಒಳ ಒಪ್ಪಂದವಾಗಿದೆ. ಡಿ ಕೆ she ಅವರಿಗೆ ಸಿದ್ದರಾಮಯ್ಯ ಅಧಿಕಾರವನ್ನ ಬಿಟ್ಟುಕೊಡ್ತಾರೆ. ದೇವರಾಜು ಅರಸು ಅವರ ದಾಖಲೆ ಮುಗಿದ ತಕ್ಷಣ ಸಿಎಂ ಅವರು ಕೆಳಗಿಳಿತಾರೆ. ಸಿದ್ದರಾಮಯ್ಯ ದಾಖಲೆಯೂ ಆಗಲಿ, ಡಿ ಕೆ she ಆಶಯವೂ ಕೂಡ ಈಡೇರಲಿ. ಸಿದ್ದರಾಮಯ್ಯ ಬೆಂಬಲಿಗರ ನಡೆ ನೋಡಿದ್ರೆ ಅಧಿಕಾರವನ್ನು ಬಿಟ್ಟು ಕೊಡಬಹುದು. ಅಧಿಕಾರ ಗೊಂದಲದಿಂದಾಗಿ ಅಭಿವೃದ್ಧಿ ಕಾರ್ಯಗಳು ಆಗುತ್ತಾ ಇಲ್ಲ, ರಾಜ್ಯದಲ್ಲಿ ಗೊಂದಲದಲ್ಲಿದ್ದಾರೆ ಅಂತ ಹೇಳಿ ಶಾಸಕ ಜನಾರ್ದನ್ ರೆಡ್ಡಿ ಹೇಳಿದ್ದಾರೆ.
ದೇವರಾಜ್ ಅರಸು ಅವರು ಅತಿ ಹೆಚ್ಚಿನ ಕಾಲ ಮುಖ್ಯಮಂತ್ರಿ ಆಗಿದ್ದಿದ್ದು, ಅದನ್ನ ಮೀರಿ ಒಂದು ದಿನ ಆದ್ಮೇಲೆ ಅವರು ಕೂಡ ಇನ್ನೊಂದು ಇತಿಹಾಸ ಸೃಷ್ಟಿ ಮಾಡಿ ಕೆಳ ಕೆಳಗಿಳಿಬೇಕಂತೇಳಿ, ಸೊ ಅವ್ರ ಸಂಕಲ್ಪವನ್ನು ನೆರವೇರ್ಲಿ, ಡಿ ಕೆ ಅವರು ಮುಖ್ಯಮಂತ್ರಿ ಆಗೋದು ನೆರವೇರ್ಲಿ ಅಂತೇಳಿ ರಾಜ್ಯದ ಹಿತದೃಷ್ಟಿಯಿಂದ ನಾನು ಒಬ್ಬ ಶಾಸಕನಾಗಿ ಹೇಳ್ಬಲ್ಲೆ. ಸಿದ್ದರಾಮಯ್ಯ ಅವರ ಸಂಕಲ್ಪ ಅವ್ರದ್ದೇನಿದೆ, ನಾನು ರಾಜ್ಯದ ಇತಿಹಾಸದಲ್ಲಿ ಅತಿ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿ ಆಗಿರ್ಬೇಕನ್ನೋದು ನೆರವೇರುತ್ತೆ, ಇವರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ನೆರವೇರುತ್ತೆ. ನನಗೆ ಅನ್ಸೋ ಮಟ್ಟಿಗೆ ಸಿದ್ದರಾಮಯ್ಯ ಅವರ ಒಂದು ಮನಸ್ಸಲ್ಲಿ ಅವರ ಆಪ್ತರು ಅವ್ರ ಮೂಲಕ ನಮಗೆ ಕಿವಿಗೆ ಬಿದ್ದಿರುವಂತ ವಿಚಾರ ಅಂದ್ರೆ, ರಾಜ್ಯದ ಇತಿಹಾಸದಲ್ಲಿ ದೇವರಾಜ್ ಅರಸು ಅವರು ಅತಿ ಹೆಚ್ಚಿನ ಕಾಲ ಮುಖ್ಯಮಂತ್ರಿ ಆಗಿದ್ದಿದ್ದು, ಅದನ್ನ ಮೀರಿ ಒಂದು ದಿನ ಆದ್ಮೇಲೆ ಅವರು ಕೂಡ ಇನ್ನೊಂದು ಇತಿಹಾಸ ಸೃಷ್ಟಿ ಮಾಡಿ ಕೆಳ ಕೆಳಗಿಳಿಬೇಕಂತೇಳಿ, ಸೊ ಅವ್ರ ಸಂಕಲ್ಪವನ್ನು ನೆರವೇರ್ಲಿ, ಡಿ ಕೆ ಅವರು ಮುಖ್ಯಮಂತ್ರಿ ಆಗೋದು ನೆರವೇರ್ಲಿ ಅಂತೇಳಿ ರಾಜ್ಯದ ಹಿತದೃಷ್ಟಿಯಿಂದ ನಾನು ಒಬ್ಬ ಶಾಸಕನಾಗಿ ಹೇಳ್ಬಲ್ಲೆ. ಸಿದ್ದರಾಮಯ್ಯ ಅವರ ಸಂಕಲ್ಪ ಅವ್ರದ್ದೇನಿದೆ, ನಾನು ರಾಜ್ಯದ ಇತಿಹಾಸದಲ್ಲಿ ಅತಿ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿ ಆಗಿರ್ಬೇಕನ್ನೋದು ನೆರವೇರುತ್ತೆ, ಇವರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ನೆರವೇರುತ್ತೆ.